ಮದುವೆ ಮದುವೆ ಒಂದು ಸಂಭ್ರಮ ಆಗೋದಾದರೆ ಆ ಸಂಭ್ರಮ ಹೇಗೆ ಒಂದು ಕುಟುಂಬಕ್ಕೆ, ಒಂದು ಸಮಾಜಕ್ಕೆ, ಬಹುಮುಖ್ಯವಾಗಿ ಆ ಸಂಭ್ರಮ ಇಡೀ ಸಮುದಾಯಕ್ಕೆ ಸಲ್ಲುವಂತಹ ಸಂಭ್ರಮವಾದಾಗ ಅದರಲ್ಲಿರುವ ವಿಶೇಷತೆಗಳು ಏನು ಅನ್ನೋದನ್ನ ಧನಂಜಯ ಮತ್ತು Dhanyatha ನಿಜವಾಗಿಯೂ ಮದುವೆಯ ಧನ್ಯತೆಯನ್ನ ಕಾಣ್ತಾ ಇದ್ದಾರೆ. ಅದನ್ನ ಇಡೀ ಸಮುದಾಯಕ್ಕೆ ರವಾನಿಸ್ತಾ ಇದ್ದಾರೆ. ಇಂತಹ ಹಲವು ಹತ್ತು ಉದ್ಘೋಷಗಳೊಂದಿಗೆ ನಾನು ಸರಳವಾಗಿರಬೇಕು, ಹಾಗೆಯೇ ಜನರಿಗಾಗಿರಬೇಕು, ಜನರಿಂದಾಗಿರಬೇಕು ಅನ್ನುವಂತಹ ವ್ಯವಸ್ಥೆಯೊಂದನ್ನು ರೂಪಿಸೋದಿದೆಯಲ್ಲ, ಅದು ಬಹಳ ಕಷ್ಟ. ಅದನ್ನು ಧನಂಜಯ ಮಾಡ್ತಾ ಇದ್ದಾನೆ. ಹೀಗೆ ಅವರ ಮುಂದಿನ ದಿನಗಳು ಶುಭವಾಗಲಿ ಅಂತ ಹಾರೈಸ್ತೇನೆ. ಶುಭಾಶಯಗಳು. ನಮಸ್ಕಾರ.
ಧನಂಜಯ ನಮ್ಮ ಕನ್ನಡಿಗ, ಕನ್ನಡ ಚಲನಚಿತ್ರ ನಟನಾಗಿ ಅವರ ಅದ್ಧೂರಿ ವಿವಾಹ ಮೈಸೂರಿನ ದಸರಾ ಎಕ್ಸಿಬಿಷನ್ ಹಾಲ್ನಲ್ಲಿ ಬಹಳ ಅದ್ಧೂರಿ ಭರ್ಜರಿಯಾಗಿ ಮದುವೆ ಕಾರ್ಯಕ್ರಮ ನಡೀತಾ ಇದೆ. ಮೈಸೂರು ನಗರದಲ್ಲೇ ವಿದ್ಯಾರ್ಥಿಯಾಗಿದ್ದಂಥ ಡಾಲಿ ಧನಂಜಯ ಅವರು ಈ ರಾಜ್ಯದ ಕನ್ನಡ ಚಲನಚಿತ್ರ ನಟರಾಗಿ ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ದಾರೆ ಅಂತಕ್ಕಂಥದ್ದಕ್ಕೆ ಈ ವೈಭವಪೂರಿತ ವೈವಾಹಿಕ ಜೀವನದಲ್ಲಿ ಕಾಲಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಗುರು ಹಿರಿಯರು, ರಾಜಕಾರಣಿಗಳು, ಚಲನಚಿತ್ರ ಹೀರೋ ಹೀರೋಯಿನ್ಗಳು, ನಮ್ಮ ಜನತೆ, ಸಾಮಾನ್ಯ ಜನರೆಲ್ಲರೂ ಕೂಡ ಬಂದು ಅವ್ರಿಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಅವ್ರಿಗೆ ಶುಭವಾಗಲಿ ಅಂತೇಳಿ ಹಾರೈಸಿದ್ದೇನೆ.